ಮಾಣಿ ಮಠಕ್ಕೆ ಹೋಯೆಕು ರಾಮನ ಪೂಜೆಯ ನೋಡಕು ಗುರುಗೋ ಮಾಡುವ ರಾಮನ ಪೂಜೆಯ ಕಣ್ಣರೆ ಕಂಡು ಸವಿಯೆಕ್ಕು ಮಾಣಿ ಮಠಕ್ಕೆ ಹೋಯಕು ರಾಮನ ಪೂಜೆಯ ನೋಡೇಕು ಗುರುಗೋ ಮಾಡುವ ರಾಮನ ಪೂಜೆಯ ಕಣ್ಣರೆ ಕಂಡು ಸವಿಯಕ್ಕು ಗುರುಗೋ ಮಾಡುವ ರಾಮನ ಪೂಜೆಯ ಕಣ್ಣರೆ ಕಂಡು ಸವಿಯೆಕ್ಕು ಗುರುಗಳ ಪೀಠಲ್ಲಿ ನೋಡೆಕು ಭಕ್ತಿಲಿ ಕೈಯ ಮುಗಿಯಕ್ಕು ಆಶೀರ್ವಚನ ಕೇಳಿಕ್ಕಿ ಮಂತ್ರಾಕ್ಷತೆ ಯಾತೆ ಕೊಳ್ಳೆಕು ಗುರುಗಳ ಪೀಠಲ್ಲಿ ನೋಡೆಕು ಭಕ್ತಿಲಿ ಕೈಯ ಮುಗಿಯಕ್ಕು ಆಶೀರ್ವಚನ ಕೇಳಿಕ್ಕಿ ಮಂತ್ರಾಕ್ಷತೆ ಯಾತೆ ಕೊಳ್ಳೆಕು ಮಾಣಿ ಮಠಕ್ಕೆ ಹೋಯೇಕು ರಾಮನ ಪೂಜೆಯ ನೋಡಕು ಗುರುಗೋ ಮಾಡುವ ರಾಮನ ಪೂಜೆಯ ಕಣ್ಣರೇ ಕಂಡು ಸವಿಯೆಕ್ಕು ಗುರುಗೋ ಮಾಡುವ ರಾಮನ ಪೂಜೆಯ ಕಣ್ಣರೇ ಕಂಡು ಸವಿಯೆಕ್ಕು ಹನುಮನ ಗುಡಿಗೆ ಹೋಯೆಕ್ಕು ಆಂಜನೇಯನ ನೋಡೆಕ್ಕು ರಾಮ ಭಕ್ತ ಹನುಮಂತನ ಮನಸಾರೆ ನಾವು ಸ್ಮರಿಸೆಕ್ಕು ಹನುಮನ ಗುಡಿಗೆ ಹೋಯೆಕ್ಕು ಆಂಜನೇಯನ ನೋಡಕ್ಕು ರಾಮ ಭಕ್ತ ಹನುಮಂತನಾಮನ ಮನಸರೆ ನಾವು ಸ್ಮರಿಸಕ್ಕು ಮಾಣಿ ಮಠಕ್ಕೆ ಹೋಯಕ್ಕು ರಾಮನ ಪೂಜೆಯ ನೋಡಕು ಗುರುಗು ಮಾಡುವ ರಾಮನ ಪೂಜೆಯ ಕಣ್ಣರೆ ಕಂಡು ಸವಿಯಕ್ಕು ಗುರುಗೋ ಮಾಡುವ ರಾಮನ ಪೂಜೆಯ ಕಣ್ಣರೆ ಕಂಡು ಸವಿಯೆಕ್ಕು ಗಣಪತಿ ದರ್ಶನ ಮಾಡೆಕ್ಕು ಕಾಣಿಕೆಯಾ ಹಾಕ್ಯಕ್ಕು ಸಾಷ್ಟಾಂಗ ನಮಸ್ಕಾರ ಮಾಡಿಕ್ಕಿ ನಾವು ಪಾದುಕೆ ಹತ್ರಂಗೆ ನಡೆಯಕ್ಕು ಗಣಪತಿ ದರ್ಶನ ಮಾಡಕ್ಕು ಕಾಣಿಕೆಯ ಹಾಕೆಕ್ಕು ಸಾಷ್ಟಾಂಗ ನಮಸ್ಕಾರ ಮಾಡಿಕ್ಕಿ ನಾವು ಪಾದುಕೆ ಹತ್ರಂಗೆ ನಡೆಯಕ್ಕು ಮಾಣಿ ಮಠಕ್ಕೆ ಹೋಯಕು ರಾಮನ ಪೂಜೆಯ ನೋಡಕು ಗುರುಗೋ ಮಾಡುವ ರಾಮನ ಪೂಜೆಯ ಕಣ್ಣರೇ ಕಂಡು ಸವಿಯಕ್ಕು ಗುರುಗೋ ಮಾಡುವ ರಾಮನ ಪೂಜೆಯ ಕಣ್ಣರೇ ಕಂಡು ಸವಿಯಕ್ಕು ಪಾದುಕೆ ಒಂದರಿ ನೋಡಕ್ಕು ಮೂರು ಸುತ್ತು ಸುತ್ತೆಕ್ಕು ರಾಮನ ಪ್ರಸಾದವ ಉಂಡಿಕ್ಕಿ ನಾವು ತಿರುಗಿ ಮನಗೆ ಹೋಯೆಕ್ಕು ಪಾದುಕೆ ಒಂದರಿ ನೋಡಕು ಮೂರು ಸುತ್ತು ಸುತ್ತೆಕ್ಕು ರಾಮನ ಪ್ರಸಾದವ ಉಂಡಿಕ್ಕಿ ನಾವು ತಿರುಗಿ ಮನೆಗೆ ಹೋಯಕು ಮಾಣಿ ಮಠಕ್ಕೆ ಹೋಯಕು ರಾಮನ ಪೂಜೆಯ ನೋಡಕು ಗುರುಗು ಮಾಡುವ ರಾಮನ ಪೂಜೆಯ ಕಣ್ಣರೆ ಕಂಡು ಸವಿಯಕ್ಕು ಮಾಣಿ ಮಠಕ್ಕೆ ಹೋಯಕು ರಾಮನ ಪೂಜೆಯ ನೋಡಕು ಗುರುಗು ಮಾಡುವ ರಾಮನ ಪೂಜೆಯ ಕಣ್ಣರೆ ಕಂಡು ಸವಿಯಕ್ಕು ಗುರುಗು ಮಾಡುವ ರಾಮನ ಪೂಜೆಯ ಕಣ್ಣರೆ ಕಂಡು ಸವಿಯಕ್ಕೂ